ಇದನ್ನು ಹೀಗೆ ಮಿಕ್ಸ್ ಮಾಡ್ತೇನೆ ಸರ್. ಸರ್ ಈಗ ನೀವೇನು ಮಾಡಬೇಕು, ನನ್ನ ನೋಡಿ ಸರ್, ಮನಸ್ಸು ಖಾಲಿ ಮಾಡ್ಕೊಳ್ಬೇಕು. ಮ್ಯಾಜಿಕ್ ಅದು ಬಹಳ ಇಂಪಾರ್ಟೆಂಟ್, ಆಲೋಚನೆಗಳಿಗೆ ಬೇಕಾಗಿ ಸರ್. ಕಷ್ಟ ಅದು. ಒಂದು ಕಾರ್ಡ್ ಜಸ್ಟ್ ಟಚ್ ಮಾಡಿ ಸರ್, ಟಚ್ ಮಾಡಿ ತೆಗೀರಿ ಸರ್. ನನ್ನ ತೋರಿಸ್ಬಿಡಿ, ನೀವು ನೋಡಿ ನೆನ್ಪಿಟ್ಕೊಳ್ಳಿ. ಇದ್ರೊಳಗೆ ಎಲ್ಲಿ ಬೇಕಾದ್ರೆ ಇಟ್ಬಿಡಿ, ನಿಮ್ಮ ಇಷ್ಟ. ಇಡೀ ಪ್ಯಾಕೆಟ್ ನಿಮ್ಮ ಕೈಗೆ ಕೊಡ್ತಾ ಇದ್ದೇನೆ, ತಗೊಳ್ಳಿ, ಮಿಕ್ಸ್ ಮಾಡಿ. ಸೊ ಮಂಡ್ಯ ರಮೇಶ್ ಸರ್ ಅವರು ಒಂದು ಕಾರ್ಡ್ ತೆಗೆದಿದ್ದಾರೆ, ಒಂದು ಕಾರ್ಡ್ ನೋಡಿದ್ದಾರೆ, ಅದರೊಳಗೆ ಇಟ್ಟಿದ್ದಾರೆ. ಎಲ್ಲ ಅವ್ರದ್ದೇ ಚಾಯ್ಸ್, ಇಲ್ಲಿ ಯಾವುದೇ ಕಂಟ್ರೋಲ್ ನನ್ನ ಕಡೆಯಿಂದ ಇಲ್ಲ, ಆಯಿತಾ? ಓಕೆ, ಇಲ್ಲಿ ಸರ್ ಇನ್ನೂ ಸ್ವಲ್ಪ ಪಳಗಬೇಕು ನೀವು.
ಅಭ್ಯಾಸ ಗೊತ್ತಿಲ್ಲ ನಂಗೆ, ಅಷ್ಟು ಗೊತ್ತಿಲ್ಲ.
ಸೊ ನನಗೆ ಗೊತ್ತಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಒಟ್ಟು ಐವತ್ನಾಲ್ಕು ಕಾರ್ಡ್ಸ್ ಇದೆ ಇದರಲ್ಲಿ. ಈ ಐವತ್ನಾಲ್ಕರಲ್ಲಿ ಯಾವುದೋ ಒಂದು ಕಾರ್ಡ್ ಮಾತ್ರ ನಿಮ್ಮದು ಅಂತ ಸರ್. ಈಗ ನೀವು ಯಾವುದು ಅಂತ ಯಾವುದೊಂದು ನನಗೆ ಗೊತ್ತಿಲ್ಲ. ಈಗ ನಾನು ಮಾಡ್ತಿರೋದು ಏನು ಅಂತ ಹೇಳಿದ್ರೆ, ಎಲ್ಲ ಸ್ಪೀಡ್ಸ್ ಕಾರ್ಡ್ಸ್ಗಳು ಸರ್ ನೋಡಿ, ಇದನ್ನು ಹೀಗೆ ಸ್ವಲ್ಪ ಸ್ಪ್ರೆಡ್ ಮಾಡಿ ನೋಡಿ, ಹೀಗೆ ಸ್ಪ್ರೆಡ್ ಮಾಡಿ ಎಲ್ಲ ಕಾರ್ಡ್ಸ್ಗಳನ್ನು ಹೀಗೆ ಕೆಳಗಡೆ ಹಾಕಿಬಿಟ್ಟು ಟೋಟಲ್ ಕಾರ್ಡ್ಸ್ಗಳನ್ನು ನಾನು ಹೀಗೆ ಸ್ಪ್ರೆಡ್ ಮಾಡ್ತಿದ್ದೇನೆ. ಈಗ ನಿಮ್ಮ ಕಾರ್ಡ್ ಯಾವುದು ನನಗೆ ಗೊತ್ತಿಲ್ಲ, ಇದರೊಳಗೆ ಎಲ್ಲಿ ಬೇಕಾದ್ರೂ ಇರ್ಬೋದು, it could be anywhere. Sir ನಿಮ್ಮ ಬಲಗೈ ಹೀಗೆ ಹಾಕಿ ಸರ್. ಸರ್ ನೋಡಿ, ನಾನು ಇಲ್ಲಿ ಒಂದು ನಾಡಿ ಇದೆ, ಈ ನಾಡಿ ಓ ಇಲ್ಲಿ ಈ ಕಡೆ ಹೀಗೆ ಹಿಡಿತಿದ್ದೇನೆ. ನಿಮ್ಗೆ ಗೊತ್ತಿರ್ಬೋದು, ನಾಡಿ ನೋಡಿ ಜನ ಆರೋಗ್ಯ ಹೇಳ್ತಾರೆ ಗೊತ್ತಲ್ಲ, ಆಯುರ್ವೇದ ಮಾಡಿ. ಬಟ್ ನಾನು ನಾಡಿ ನೋಡಿ ನಿಮ್ಮ ಮನಸ್ಸು ಓದಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ನೋಡಿ ಸರ್, ನಿಮ್ಮ ಕಾರ್ಡನ್ನೇ ನೆನೆಸ್ಕೊಳ್ಳಿ, that is important. ಈ ಕೈಯನ್ನು ಹೀಗೆ ನಾನು ಸರ್ಸೋದು, ಇದೊಂಥರ ಸ್ಕ್ಯಾನಿಂಗ್ ಮಾಡಿದಾಗ ಮೈಂಡ್ ಸ್ಕ್ಯಾನಿಂಗ್. ಓ ಇಲ್ಲಿ ಎಲ್ಲೋ ನನಗೊಂಚೂರು ವೈಬ್ರೇಷನ್ ಸಿಗುತ್ತೆ, ಸುಮ್ಮನೆ ಹಾಗೆ ಕೈ ಇಳಿಸ್ಬಿಡಿ ಸರ್, ಜಸ್ಟ್ ಇಳಿಸಿ. ಈ ಮಧ್ಯದ ಬೆರಳನ್ನು ಹೀಗೆ ಒತ್ತಿ ಸರ್, ಹಾಗೆ ಉಳಿದಿದ್ದೆಲ್ಲ ಕಾರ್ಡ್ಸ್ಗಳನ್ನು ತೆಗಿತಿದ್ದೇನೆ. ಇದು ಫಸ್ಟ್ ಟೈಮ್ ನಿಮ್ಮ ಹತ್ರ ನಾನು ಕೇಳ್ತಾ ಇರೋದು, ಕಾರ್ಡ್ ಯಾವುದು ನೀವು ತೆಗೆದಿರೋದು?
ನಾನು ಡೈಮಂಡ್ ನೈನ್.
ಡೈಮಂಡ್ ಏನು? ನೈನ್. ಉಲ್ಟಾ ಮಾಡಿ ಸರ್.
ಕಾಲೇಜ್ ದಿವಸದಲ್ಲಿ ಸಿಕ್ಬಿಟ್ಟಿದ್ರೆ ಎಷ್ಟು ಜನ ಹುಡುಗಿರ್ ಪಟಾಯಿಸ್ಬಿಟ್ರು. ಐವತ್ತು ವರ್ಷ ತಡವಾಗಿ ಸಿಕ್ಬಿಟ್ರಲ್ಲ ಸರ್ ನೀವು.
ಛೇ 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 ಛೇ.